ನಮಸ್ತೆ, Why k YouTube ಚಾನಲ್ಗೆ ಸ್ವಾಗತ. ನಮ್ಮ ಈ ಒಂದು ಯೂಟ್ಯೂಬ್ ಚಾನಲಲ್ಲಿ ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ, ಸಿಂಧುತ್ವಕ್ಕೆ ಸಂಬಂಧಪಟ್ಟಂತೆ, FDA police ಸ್ಯಾಲ್ರಿಗೆ ಸಂಬಂಧಪಟ್ಟಂತೆ ಹಾಗೂ ಪೊಲೀಸ್ ಏನೇ 2020ನಲ್ಲಿ ಸಿವಿಲ್ PCದೇನು ಕಟ್ ಆಫ್ ಬಿಡ್ತಾ ಇದ್ದಾರೆ, ಲೀಸ್ಟ್ ಬಿಡ್ತಾ ಇದ್ದಾರೆ, ಅದರ ಆಧಾರದ ಮೇಲೆ ಕಟ್ ಆಫು ಮತ್ತು ಲೀಸ್ಟ್ಗಳನ್ನ ನಾವು ಆಲ್ರೆಡಿ ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀವಿ. ಸಾಕಷ್ಟು ಒಳ್ಳೆ ರೀತಿ ರೆಸ್ಪಾನ್ಸ್ ಬಂದಿದೆ. ಮತ್ತು ಸಿಂಧುತ್ವಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಡಿಯೋಗಳನ್ನು, ಸುಮಾರು 11-12 ವಿಡಿಯೋಗಳನ್ನು ನಾವು ಮಾಡಿದ್ದೀವಿ. ಈಗ ನಾವು ಅಲ್ಲಿ ಸಿಂಧುತ್ವಕ್ಕೆ ಏನೇನು ದಾಖಲೆಗಳು ಬೇಕು ಅಂತಕ್ಕಂಥ ವಿಚಾರವನ್ನು ನಾವು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಮತ್ತು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ಎರಡು ಕಡೆ ಮಾಡಿಸ್ಬೇಕಾಗುತ್ತೆ. SC ST ಯಾರು ಬರ್ತೀರೋ ಅವ್ರು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಮಾಡಿಸ್ಬೇಕಾಗುತ್ತೆ. ಮತ್ತು ಕ್ಯಾಟಗರಿ 1, 2A, 2B, 3A, 3Bನವರೆಲ್ಲ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ಕಾಂಟ್ಯಾಕ್ಟ್ ಮಾಡ್ಕೊಂಡು ಅಲ್ಲಿಂದ ಕೇಸ್ ವರ್ಕರಿಂದ ಕೆಲವೆಲ್ಲ ರೆಕಾರ್ಡ್ಸ್ಗಳನ್ನ ಮೂವ್ ಮಾಡಿಸ್ಬೇಕಾಗುತ್ತೆ. ನಾವು ಅಲ್ಲಿ ದಾಖಲೆಗಳನ್ನ ಹಳೆ ವಿಡಿಯೋದಲ್ಲಿ ದಾಖಲೆಗಳನ್ನ ನಾವು ಹಾಕಿದ್ದಿದ್ದು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಈಗ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಏನು ನೋಟಿಸ್ ಬೋರ್ಡಲ್ಲಿತ್ತು ಆ ದಾಖಲೆಗಳನ್ನು ಇದೊಂದು ವಿಡಿಯೋದಲ್ಲಿ ಮಾಡಾಕ್ತಾ ಇದ್ದೀವಿ. ಏನಕ್ಕೆ ಅಂತಂದರೆ ಒಂದು ಎರಡು ಮೂರು ದಾಖಲೆಗಳು ವೇರಿಯೇಷನ್ಸ್ ಇರ್ತದೆ. ಮತ್ತು ಈಗ ಎಕ್ಸಾಂಪಲ್ಲು SC ST ಕ್ಯಾಂಡಿಡೇಟ್ಗಳು ಯಾರು ಜಾಬಿಗೆ ಸೆಲೆಕ್ಷನ್ ಆಗಿದ್ರೆ ಅವ್ರು ಸಿಂಧುತ್ವ ಮಾಡಿಸ್ಬೇಕು. ಅವ್ರಿಗೆ ಎರಡು ದಾಖಲೆಗಳು ಪ್ರಮುಖವಾಗಿ ಕೇಳೋದಿಲ್ಲ. ಒಂದು ಭೂ ಹಿಡುವಳಿ ಪ್ರಮಾಣ ಪತ್ರ, ಇನ್ನೊಂದು ಭಾಳ ಇಂಪಾರ್ಟೆಂಟಾಗಿ RTC ಭೂ ಹಿಡುವಳಿ ಪ್ರಮಾಣ ಪತ್ರ. ಇದ್ರ ಬಗ್ಗೆ ಅವ್ರೇನು ಕೇಳೋದೇ ಇಲ್ಲ. ನೀವು ಭೂಮಿ ಐತೆ ಅನ್ನೋದ್ರ ಬಗ್ಗೆ ಇದ್ರೂ ಆ ದಾಖಲೆಗಳು ಮಾಡಿಸೋಂಥ ಅವಶ್ಯಕತೆ ಇಲ್ಲ. ಹಾಗಾಗಿ ಸ್ವಲ್ಪ ವ್ಯತ್ಯಾಸ ಆಗ್ತದೆ. ಮತ್ತು ಇಲ್ಲಿ ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್ ನೋಡಿ, ಫಾರಮ್ ಡಿನಲ್ಲಿ SC ST ಹುಡುಗರಾದರೆ ಫಾರಮ್ ಡಿನಲ್ಲಿ ಮಾಡಿಸ್ತಾರೆ. ಅದರ್ಸ್ ಆದರೆ ಫಾರಮ್ F ಅಂತ ಇರುತ್ತೆ, ಅದರಲ್ಲಿ ಮಾಡಿಸ್ತಾರೆ. ಅಲ್ಲಿ ನಿಮ್ಗೆ ಗೊತ್ತಿರುತ್ತೆ ಅಲ್ಲಿ SC ST ಅದನ್ನೇನು ಅಷ್ಟು ಗಮನಿಸಿರಲ್ಲ ನೋಡಿ, ಇವರು ಫಾರಮ್ ಡಿ, ಅವ್ರು ಫಾರಮ್ F. ಮತ್ತು ಅಭ್ಯರ್ಥಿಯ ಕ್ಯುಮ್ಯುಲೇಟಿವ್ ರೆಕಾರ್ಡ್ ಜೆರಾಕ್ಸ್ ಎರಡು ಇಬ್ರಿಗೂ ಸೇಮ್ ಇರ್ತದೆ, OBCನವ್ರಿಗೂ ಮತ್ತು SC ST. ಅಂದರೆ ಅವರು ಶಾಲಾ ದಾಖಲಾತಿ ನಕಲು ಅಂತ ಕರಿಬೋದು ಇದನ್ನು. ಮತ್ತು ತಂದೆ ತಾಯಿ ಜಾತಿ ಪ್ರಮಾಣದ ಪತ್ರದ ಜೆರಾಕ್ಸ್, ಅಂದರೆ ತಂದೆ ತಾಯಿದು ಇಬ್ಬರದು ಕೇಳಿದ್ದಾರೆ. ಅಲ್ಲಿ ತಂದೆ ಅಥವಾ ತಾಯಿ ಅಂತಲೇ ಕೇಳಿದ್ದಾರೆ. ಇಲ್ಲಿ ತಂದೆ ಅಥವಾ ತಾಯಿಯ ಕ್ಯುಮ್ಯುಲೇಟಿವ್ ರೆಕಾರ್ಡ್ಸ್ ವರ್ಗಾವಣೆ ಪತ್ರ ಅಂತ ಕೇಳಿದ್ದಾರೆ. ಅಂದರೆ ಭಾಳ
ಏನಾಗಲ್ಲ ಮಾತಾಡ.
ಅಲ್ಲಿ ತಂದೆ ಮತ್ತು ತಾಯಿ, ತಂದೆ ಅಥವಾ ತಾಯಿ ಅಂತ ಕೇಳ್ತಾರೆ. ಇಲ್ಲಿ ತಂದೆ ತಾಯಿ ಇಬ್ಬರದ್ದು ಕೇಳಿದ್ದಾರೆ ಕ್ಯುಮ್ಯುಲೇಟಿವ್ ರೆಕಾರ್ಡ್ಸ್ ವರ್ಗಾವಣೆ ಪತ್ರ. ಅಂದರೆ ಅವ್ರದ್ದು ಶಾಲಾ ದಾಖಲಾತಿ ನಕಲು ಅಥವಾ ಅವ್ರೇನಾದರೂ SSLC ಆ ಥರದ್ದೆಲ್ಲ ಮಾಡಿದ್ರೆ ಅಲ್ಲಿ TC xerox ಎಲ್ಲ ಸಿಗುತ್ತೆ, ಆ ಥರದ್ದು ಬಗ್ಗೆ ಕೇಳಿದ್ದಾರೆ. ಮತ್ತು ಸರ್ಕಾರಿ ಸೇವೆಯಲ್ಲಿ ಇದ್ದರೆ ಇಬ್ಬರಿಗೂ ಕಾಮನ್, SC ST ಇಬ್ಬರಿಗೂ ಕಾಮನ್ ಆಗಿರ್ತೈತಿ ಇದು. ಆ ಸೇವಾ ಪುಸ್ತಕದ ಒಂದು ಜೆರಾಕ್ಸ್ ಪ್ರತಿ ಕೊಟ್ಟರೆ ಮತ್ತು 12 ತಿಂಗಳದ್ದು ಏನು ವೇತನಕ್ಕೆ ಸಂಬಂಧಪಟ್ಟಂಗೆ ಕೊಟ್ಟರೆ ಅಂತ ಕೇಳ್ತಾರೆ. ಮತ್ತು ರೇಷನ್ ಕಾರ್ಡು, ಆಧಾರ್ ಕಾರ್ಡ್ ಸಲ್ಲಿಸ್ತಕ್ಕಂಥದ್ದು ಕಡ್ಡಾಯ, ಎರಡು ಕಡೆಯೂ ಕಾಮನ್ ಆಗಿದೆ. ಮತ್ತು ಇಲ್ಲಿ 20 ರೂಪಾಯಿ ಛಾಪಕಾಗದ ನೋಟರಿ ಅವರಿಂದ ಅಭ್ಯರ್ಥಿ ಹೆಸರಿನಲ್ಲಿ ಕಚೇರಿಯಿಂದ ಪಡೆದ ನಮೂನೆಯ ಮೂಲ ಪ್ರತಿ, ಇದು OBCನವ್ರಿಗೆ ಏನು ಕೇಳಿಲ್ಲ. ಮತ್ತು 20 ರೂಪಾಯಿ ಛಾಪಕಾಗದದಲ್ಲಿ ತಂದೆ ತಾಯಿ ಹೆಸರಿನಲ್ಲಿ ಜಾತಿ ನೋಟರಿ ಪಡೆದು ಮೂಲ ಪ್ರತಿಗಳನ್ನು ಸಲ್ಲಿಸ್ತಕ್ಕಂಥದ್ದು, ಇದನ್ನೇನು ಕೇಳಿಲ್ಲ ಅವರು. 20 ರೂಪಾಯಿ ಛಾಪಕಾಗದಲ್ಲಿ ನೋಟರಿ ಅವರಿಂದ ತಂದೆ ತಾಯಿ ಹೆಸರಿನಲ್ಲಿ ವಂಶವೃಕ್ಷ ಸಲ್ಲಿಸೋದು, ಇದು ವಂಶವೃಕ್ಷ ಸಲ್ಲಿಸಲೇಬೇಕು, ಇದು ಕಡ್ಡಾಯ. ಅಭ್ಯರ್ಥಿ ಇದು ತಂದೆ ತಾಯಿ ಹೆಸರಿನಲ್ಲಿ ವಂಶವೃಕ್ಷ ಸಲ್ಲಿಸೋದು. ಅಭ್ಯರ್ಥಿಯು 1ನೇ ತರಗತಿ 4ನೇ ವ್ಯಾಸಂಗ ಮಾಡಿರೋ ಶಾಲೆಯ ಮುಖ್ಯೋಪಾಧ್ಯಾಯರ ವ್ಯಾಸಂಗ ಅವಧಿಯ ನಮೂದಿಸಿರುವ ಜಾತಿ ಪತ್ರವನ್ನು ಸಲ್ಲಿಸಬೇಕು ಮತ್ತು ಶಾಲೆ ಅಡ್ಮಿಷನ್ ಎಕ್ಸ್ಟ್ರಾ ಜೆರಾಕ್ಸ್ ಪ್ರತಿಯನ್ನು ದೃಢೀಕರಿಸಿ ಸಲ್ಲಿಸುವುದು, ಅಂದರೆ ಇದಕ್ಕೆ ಅಟೆಸ್ಟ್ ಮಾಡಿ ಸಲ್ಲಿಸಬೇಕಾಗ್ತದೆ.
ಅಭ್ಯರ್ಥಿ ವರ್ಗಾವಣೆ ಪತ್ರ, TC ಹಾಗೂ ಅಂಕಪಟ್ಟಿಗಳನ್ನು ಸಲ್ಲಿಸಬೇಕಾಗುತ್ತೆ. ಹೌದು, SSLC ಅಂಕಪಟ್ಟಿ ಮತ್ತು SSLC TC ಸಂಬಂಧಪಟ್ಟಂಗೆ ಸಲ್ಲಿಸಬೇಕಾಗುತ್ತೆ. ಭಾಳ ಇಂಪಾರ್ಟೆಂಟ್. ಯಾಕೆಂದರೆ ಅಲ್ಲಿ ಕ್ಯಾಸ್ಟ್ ಮೆನ್ಷನ್ನು ಮತ್ತು ತಂದೆ ಹೆಸರು, ತಾಯಿ ಹೆಸರು ಹಾಗೂ ಅವು ಕ್ಯಾಂಡಿಡೇಟ್ ಹೆಸರು ಮತ್ತು ಡೇಟ್ ಆಫ್ ಬರ್ತನ್ನು ಇನ್ನು ಈ ಐದು ಅಂಶಗಳನ್ನ ಭಾಳ ಇಂಪಾರ್ಟೆಂಟಾಗಿ ಅವ್ರು ಅಬ್ಸರ್ವ್ ಮಾಡ್ತಾರೆ ಅಲ್ಲಿ. ನೆಕ್ಸ್ಟು, ತಂದೆ ಮತ್ತು ತಾಯಿ ಮರಣ ಹೊಂದಿದ್ದಲ್ಲಿ ಅವರ ಸಂಬಂಧಿಕರಾದ ಚಿಕ್ಕಪ್ಪ, ದೊಡ್ಡಪ್ಪನವರ ಜಾತಿಯ ಬಗ್ಗೆ ದಾಖಲೆ ಆಗಸಿದ್ದು. SC STಗಳಿಗೆ ಮೋಸ್ಟ್ ಇಂಪಾರ್ಟೆಂಟು, ಕ್ಯಾಂಡಿಡೇಟ್ಸ್ಗೆ ಮೋಸ್ಟ್ ಇಂಪಾರ್ಟೆಂಟ್. ಏನಕ್ಕೆ ಅಂತಂದರೆ, ಯಾಕೆ ಅಂತಂದರೆ ಅದೇ ತಂದೆ ಒಂದು ಜಾತಿ, ಮಗ ಒಂದು ಜಾತಿ ಅಥವಾ ಅವ್ರ ಅಣ್ಣ ತಮ್ಮಂದಿರು ಒಂದು ಜಾತಿ ಆದರೆ ಅಲ್ಲಿ ಕಷ್ಟ ಆಗುತ್ತೆ. ಅಂದರೆ ಎಲ್ಲ ಒಂದೇ ಜಾತಿ ಇರಬೇಕು. ಇಲ್ಲಿ SC ಆದರೆ SC ಬರಬೇಕು, ST ಆದರೆ ST ಬರಬೇಕು. ಭಾಳ ಇಂಪಾರ್ಟೆಂಟಾಗಿ. ಯಾಕೆಂದರೆ ಮೀಸಲಾತಿ ಸಹ ಇದರಲ್ಲಿ ಸೌಲಭ್ಯದಡಿಯಲ್ಲಿ ಆಯ್ಕೆಯಾಗಿರೋದ್ರಿಂದ ಇದು ಮೋಸ್ಟ್ ಇಂಪಾರ್ಟೆಂಟ್ ಕೇಳ್ತಾರೆ. ಮತ್ತೊಂದು ಸರಿ, ಈಗ ತಂದೆ ಅಥವಾ ತಂದೆದು ಜಾತಿ ಬಗ್ಗೆ ನಿಮ್ಗೆ ದಾಖಲೆ ಸಿಗಲಿಲ್ಲ ಅಥವಾ ತಂದೆ ಮರಣ ಹೊಂದಿದ್ದಾರೆ, ಅದ್ರ ಬಗ್ಗೆ ನಮ್ಗೆ ಡೀಟೇಲ್ಸ್ ಸಿಕ್ಕಲಿಲ್ಲ ಅಂತಂದರೆ, ತಂದೆಯ ಚಿಕ್ಕಪ್ಪ ಅಥವಾ ದೊಡ್ಡಪ್ಪ ಯಾರಿರ್ತಾರೆ ಅವ್ರಿಗೆ ಸಂಬಂಧಪಟ್ಟಿರ್ತಕ್ಕಂಥ ರೆಕಾರ್ಡ್ಸನ್ನು ತಗೊಂಡು ಕೊಡಬೇಕಾಗುತ್ತೆ. ನೆಕ್ಸ್ಟು, ಅಭ್ಯರ್ಥಿಯ ತಂದೆ ವ್ಯಾಸಂಗ ಮಾಡಿದ ಒಂದನೇ ತರಗತಿಯ ಶಾಲಾ ಅಡ್ಮಿಷನ್ ಎಕ್ಸಾಕ್ಟ್ ಜೆರಾಕ್ಸ್ ಪ್ರತಿ ಸಲ್ಲಿಸುವುದು. ಆದರೆ ಇದ್ರ ಬಗ್ಗೆ ಏನು ಹೇಳ್ತಾರೆ OBCನವ್ರಿಗೆ, ತಂದೆ ವ್ಯಾಸಂಗ ಸಿಗಲಿಲ್ಲ ಅಂದರೆ ತಂದೆ ಅಣ್ಣ ಅಥವಾ ತಮ್ಮ ಅವ್ರು ಸಂಬಂಧಪಟ್ಟಂಗೆ ವ್ಯಾಸಂಗ ಮಾಡಿರ್ತಕ್ಕಂಥದ್ದು ಏನಿರ್ತದೆ, ಅಡ್ಮಿಷನ್ ಎಕ್ಸ್ಟ್ರಾಕ್ಟ್ ಅಂತ ಕರಿತೀವಿ ಅಥವಾ ಶಾಲಾ ದಾಖಲಾತಿ ನಕಲು, ಅದನ್ನು ಕೊಡ್ಬೋದು ಅಂತ ಹೇಳ್ತಾರೆ. ನೆಕ್ಸ್ಟ್, ಅಭ್ಯರ್ಥಿಯ ಪಾಸ್ಪೋರ್ಟ್ ಸೈಜ್ 4 ಫೋಟೋಗಳು, ಅದು ಕಂಪಲ್ಸರಿ ಎರಡು ಕಡೆ ಕೊಡಬೇಕು. ಯಾಕಂದರೆ ಅವರಲ್ಲಿ ಫೈಲ್ ಮೇಂಟೆನೆನ್ಸ್ ಮಾಡ್ಬೇಕಾದ್ರೆ ಅಲ್ಲೊಂದೆರಡು ಫೋಟೋ ಹಾಕ್ತಾರೆ. ಮತ್ತು ಸಿಂಧುತ್ವಕ್ಕೆ ಎರಡು ಸಿಂಧುತ್ವ ಮೇಂಟೈನ್ ಮಾಡ್ತಾರೆ. ಈ ಸಿಂಧುತ್ವ ಎರಡು ಸಿಂಧುತ್ವಕ್ಕೆ ಎರಡು ಫೋಟೋ ಹಾಕಿ ಒಂದು ಸಿಂಧುತ್ವ ಅವ್ರು ಮಡಿಕಂತಾರೆ, ಇನ್ನೊಂದು ಸಿಂಧುತ್ವನ ನಮಗೆ ಕೊಡ್ತಾರೆ. ಅಲ್ಲಿ ಕ್ಯಾಂಡಿಡೇಟಿಗೆ ಕೊಡ್ತಾರೆ, ಇಲ್ಲ ಅಂದರೆ ನಾವು ಎಲ್ಲಿ ಅಪಾಯಿಂಟ್ ಆಗಿದ್ದೀವೋ ಈಗ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಾದರೆ SP ಆಫೀಸಿಗೆ ಕಳಿಸ್ಕೊಟ್ಬಿಡ್ತಾರೆ, ನಾವು ಯಾವ್ಯಾವ ಜಿಲ್ಲೆನಲ್ಲಿ ಆಯ್ಕೆ ಆಗಿದ್ದೀವೋ ಅಲ್ಲಿ. ಇನ್ನು ಆ ಥರ ಯಾರು ನೇಮಕಾತಿ ಪ್ರಾಧಿಕಾರ ಇರ್ತಾರೆ ಅವ್ರಿಗೆ ಕಳಿಸ್ಬಿಡ್ತಾರೆ. ಮೇಲೆ ತಿಳಿಸಿದ ಎಲ್ಲ ದಾಖಲೆಗಳನ್ನು ಗೆಜೆಟ್ ಅಧಿಕಾರಿಯಿಂದ ದೃಢೀಕರಿಸಿ ಸಲ್ಲಿಸಬೇಕು. ನೋಡಿ, ಎಲ್ಲ ದಾಖಲೆಗಳನ್ನು ಗೆಜೆಟೆಡ್ ಆಫೀಸರಿಂದ ಸೈನ್ ಮಾಡಿಸಿ, ಸಿಗ್ನೇಚರ್ ಮಾಡಿಸಿ ಸೀಲ್ ಹಾಕ್ಸಿರ್ಬೇಕು ಅಂತ ಹೇಳ್ತಾರೆ, ಮತ್ತು ಅಟೆಸ್ಟ್ ಮಾಡಿಸಿರ್ಬೇಕು ಅಂತ ಹೇಳ್ತಾರೆ. ಅದನ್ನೇ ಅಟೆಸ್ಟ್ ಅಂತೇಳಿ ಕರಿತೀವಿ ನಾವು, ಭಾಳ ಇಂಪಾರ್ಟೆಂಟ್. ಮತ್ತು ಅಭ್ಯರ್ಥಿ ಉನ್ನತ ವ್ಯಾಸಂಗ ಆಯ್ಕಾದ ಎಲ್ಲ ಅಂಕಪಟ್ಟಿಗಳನ್ನು ಸಲ್ಲಿಸುವುದು. ಏನು OBCಗೆ ಏನು ಕೇಳಿಲ್ಲ ಇದು. ಹೆಚ್ಚಿಗೆ ಎಷ್ಟು ಎಕ್ಸ್ಟ್ರಾ ಓದಿರ್ತಾರಲ್ಲ ಎಲ್ಲ ಅಂಕಪಟ್ಟಿಗಳನ್ನು ಸಲ್ಲಿಸೋದು, ಇದೇನು ಅಂತಹ ಇಂಪಾರ್ಟೆಂಟ್ ಏನಲ್ಲ. ತಹಶೀಲ್ದಾರ್ ಅವರಿಂದ ವರಮಾನ ಪತ್ರ ಪಡೆದು ಸಲ್ಲಿಸೋದು, ಅದು ಗೊತ್ತಿರ್ತದೆ. ತಂದೆದು ಕ್ಯಾಶ್ ಇನ್ಕಮ್ ಸರ್ಟಿಫಿಕೇಟ್ ಕೊಡಬೇಕಾಗುತ್ತೆ ಮತ್ತು ಕ್ಯಾಂಡಿಡೇಟ್ದು ಕ್ಯಾಶ್ ಇನ್ಕಮ್ ಸರ್ಟಿಫಿಕೇಟ್ ಕೊಡಬೇಕಾಗುತ್ತೆ. ಇದು ಮೋಸ್ಟ್ ಇಂಪಾರ್ಟೆಂಟು. ಹಾಗೆ ಇಲ್ಲಿ SC ST ಕ್ಯಾಂಡಿಡೇಟ್ಗೆ ಯಾವುದೇ ರೀತಿಯಾಗಿ ಭೂ ಹಿಡುವಳಿನಾಗಲಿ RTCನಾಗಲಿ ಕೇಳಿಲ್ಲ, ಹಂಗಾಗಿ ಇದನ್ನು ಕೈ ಬಿಟ್ಟಿರ್ತಾರೆ. ಇನ್ನು ಉಳಿದಿರ್ತಕ್ಕಂಥದ್ದು ಹೆಚ್ಚು ಕಡಿಮೆ ಎಲ್ಲ ಸೇಮ್ ಡಾಕ್ಯುಮೆಂಟ್ಸು ಇರ್ತದೆ. ಬಟ್ ತಂದೆ ತಾಯಿದು ಅವರಿಲ್ಲ ಅಂದರೆ ಕೆಲವರೆಲ್ಲ ಅನಾಥರು ಇರ್ತಾರೆ ಪಾಪ. ಆವಾಗ ಅವ್ರ ತಂದೆಯ ಚಿಕ್ಕಪ್ಪನೋ ದೊಡ್ಡಪ್ಪನೋ ಅವ್ರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಡೀಟೇಲ್ಸು ಇದು ಕೊಡೋದಕ್ಕೆ ಅವಕಾಶ ಇದೆ. ಅಥವಾ ಅಣ್ಣ ತಮ್ಮ ಇದ್ದರೆ ಅವ್ರದ್ದು ಡೀಟೇಲ್ಸನ್ನು ಕೊಡೋದಕ್ಕೆ ಅವಕಾಶ ಇರ್ತದೆ. ಯಾಕೆ ಅದನ್ನು ಏನಕ್ಕೆ ಭಾಳ ಇಂಪಾರ್ಟೆಂಟ್ ಅಂದರೆ ಅವ್ರು ಯಾವ ಕ್ಯಾಸ್ಟು ಅಂತೇಳಿ ಚೆಕ್ ಮಾಡೋದಕ್ಕೋಸ್ಕರ ಅದನ್ನು ಕೇಳ್ತಾರೆ. ಅಂದರೆ ಎರಡು ಇವ್ರಿಗೂ ಕ್ಯಾಂಡಿಡೇಟ್ ಕ್ಯಾಸ್ಟ್ಗೂ ಮತ್ತು ಅವರ ತಂದೆ ಅಥವಾ ಚಿಕ್ಕಪ್ಪ ದೊಡ್ಡಪ್ಪ ಇವ್ರ ಕ್ಯಾಸ್ಟ್ ಏನು ತಾಳೆ ಆಗುತ್ತಾ ಇಲ್ವಾ ಅಂತ ನೋಡ್ತಾರೆ. ಒಳ್ಳೆಯದಾಗಲಿ. ಇಲ್ಲಿವರೆಗೂ ನಮ್ಮ ವಿಡಿಯೋನ ನೋಡಿದ್ದಕ್ಕೆ. ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಉದ್ಯೋಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿಯನ್ನು ನಾವು ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಿದ ಸಂದರ್ಭದಲ್ಲಿ ನೇರವಾಗಿ ನಿಮ್ಮ ನೋಟಿಫಿಕೇಷನಲ್ಲಿ ಬಂದು ಬೀಳುತ್ತೆ. ಧನ್ಯವಾದಗಳು, thank you. ಈ ವಿಡಿಯೋ ಬಗ್ಗೆ ನಿಮ್ಮ ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ.